ಗುರುಭ್ಯೋ ನಮಃ. ಹರಿ ಓಂ. ನನ್ನೆಲ್ಲ ಪ್ರೀತಿಯ ವೀಕ್ಷಕರಿಗೆ ಭಕ್ತಿಪೂರ್ವಕ ನಮಸ್ಕಾರಗಳು. ದಿನಾಂಕ 27/4/2025ರ ಭಾನುವಾರದ ದಿನದ ಭವಿಷ್ಯದ ಕಾರ್ಯಕ್ರಮಕ್ಕೆ ಎಲ್ಲರೂ ಕೂಡ ಪ್ರೀತಿಪೂರ್ವಕ ಸ್ವಾಗತ. ಇವತ್ತಿನ ಪಂಚಾಂಗ ಫಲ: ವಿಶ್ವವಸು ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷದ ಅಮಾವಾಸ್ಯೆ ತಿಥಿ, ಅಶ್ವಿನಿ ನಕ್ಷತ್ರ, ಪ್ರೀತಿಯೋಗ, ಚತುರ್ವಶಕರಣ ಇಂದಿನ ಪಂಚಾಂಗದ ಫಲ. ರಾಹುಕಾಲ ಸಂಜೆ 5:02ರಿಂದ 6:36ರವರೆಗೆ, ಯಮಗಂಡ ಕಾಲ ಮಧ್ಯಾಹ್ನ 12:21ರಿಂದ ಮಧ್ಯಾಹ್ನ 1:55ರವರೆಗೆ, ಅಭಿಜಿನ್ ಮುಹೂರ್ತ 11:56ರಿಂದ 12:46ರವರೆಗೆ, ದುರ್ಮುಹೂರ್ತ ಅಂದರೆ ಸ್ವಲ್ಪ ಅಶುಭದ ಸಮಯ ಅಂತ ಹೇಳ್ಕೊಳ್ಬೋದು. ಅದು ನಿಮಗೆ ಸಂಜೆ 4:56ರಿಂದ 5:46. ಈ ದಿನದ ಪಂಚಾಂಗದ ಫಲ. ಮೇಷರಾಶಿ. ಮೇಷರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ಎಲ್ಲ ಕೆಲಸದಲ್ಲೂ ಉತ್ಸಾಹ ಜಾಸ್ತಿಯೇ ಇರುತ್ತೆ. ಅಂದರೆ ಇಂದಿನ ದಿನಗಳೆಲ್ಲ ಹೋಲಿಸ್ಕೊಂಡ್ರೆ ಈ ದಿನ ನಾವು ಸ್ವಲ್ಪ ಯಥೇಚ್ಛವಾಗಿ ದುಡಿಬೇಕು, ಸಂಪಾದನೆಯನ್ನು ಮಾಡಬೇಕು, ಮಾಡತಕ್ಕಂಥ ಕೆಲಸದಲ್ಲಿ ಇನ್ನೂ ಸ್ವಲ್ಪ ಅಭಿವೃದ್ಧಿಯನ್ನು ಹೊಂದಬೇಕು ಅಂತ ಬೆಳಗ್ಗೆಯಿಂದನೂ ಕೂಡ ಉತ್ಸಾಹ ಜಾಸ್ತಿ ಇರುತ್ತೆ. ಆದರೆ ಮನಸ್ಸಿಗೆ ಏನೋ ಒಂದು ವಿಧವಾದ ಗೊಂದಲವಿರುತ್ತೆ ಅಂತ, ಯಾವುದನ್ನ ಮಾಡಬೇಕು ಯಾವುದನ್ನ ಮಾಡಬಾರ್ದು ಅಂತ ಗೊಂದಲದಲ್ಲೇ ಹಾಗೆ ಇದು ಮಾಡ್ಕೊಂಡ್ಬಿಡ್ತೀರಾ. ಹೋಟೆಲ್ ಫುಡ್ ಇಂಡಸ್ಟ್ರಿ ನಡೆಸೋ ಯಾರು ವ್ಯವಹಾರಕವನ್ನ ಮಾಡ್ಕೊಂಡಿರ್ತೀರೋ ಅವರಿಗೆ ಈ ದಿನ ಯಥೇಚ್ಛವಾಗಿ ಲಾಭವನ್ನ ಮಾಡತಕ್ಕಂಥದ್ದು, ಮಾಡತಕ್ಕಂಥ ವ್ಯಾಪಾರದಲ್ಲಿ ಕೊಂಚ ಮಟ್ಟಿಗೆ ಈ ದಿನ ಲಾಭ ಕಮ್ಮಿಯೇ ಇರುತ್ತೆ ಅಂತ ಹೇಳಿ. ವೃಷಭ ರಾಶಿ. ವೃಷಭ ರಾಶಿಯವರಿಗೆ ಈ ದಿನ ಅಧಿಕವಾದ ಖರ್ಚಿರುತ್ತೆ ಅಂತ. ಅಂದ್ರೆ ನೀವು ಎಷ್ಟು ಸಂಪಾದನೆಯನ್ನ ಮಾಡ್ತೀರೋ ಅದಕ್ಕಿಂತ ಈ ದಿನ ಖರ್ಚು ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ. ಆರೋಗ್ಯದಲ್ಲಿ ಕೊಂಚ ಮಟ್ಟಿಗೆ ಏರುಪೇರಾಗುತ್ತೆ ಅಂತಂದ್ರೆ ಆರೋಗ್ಯ ತುಂಬಾ ಚೆನ್ನಾಗಿರುತ್ತೆ ಬೆಳಗ್ಗೆಯಿಂದ, ಗೊತ್ತೋ ಗೊತ್ತಿಲ್ಲದೋ ಆರೋಗ್ಯದಲ್ಲಿ ಕ್ಷೀಣಿಸುತ್ತೆ. ಅಂದ್ರೆ ನಿಮಗೆ ಆಕ್ಟಿವ್ನೆಸ್ ಸ್ವಲ್ಪ ಕಮ್ಮಿ ಆಗ್ತಾ ಬರುತ್ತೆ ಅಂತ ಹೇಳಿ. ಅದೇ ರೀತಿ ಮಾಡತಕ್ಕಂಥ ಪ್ರಮುಖ ಭೂ ಬಿಸ್ನೆಸ್ಗಳನ್ನ ಅಂದ್ರೆ ರಿಯಲ್ ಎಸ್ಟೇಟ್ಗಳನ್ನ ಯಾರು ಮಾಡ್ತಾ ಇದ್ರೆ ಈ ದಿನ ಲಾಭದಾಯಕ ದಿನವಲ್ಲ, ಅಂದ್ರೆ ನಿಮಗೆ ಲಾಭ ಈ ದಿನ ಬರೋದಿಲ್ಲ ಅಂತ. ಈವೆಂಟ್ ಮ್ಯಾನೇಜ್ಮೆಂಟ್ ನಡೆಸೋರಿಗೆ ಈ ದಿನ ಕೊಂಚ ಮಟ್ಟ ನಷ್ಟ ದಿನವಾಗಿರುತ್ತೆ. ಸ್ವಲ್ಪ ಜಾಗೃತವಾಗಿ ಮಾಡತಕ್ಕಂಥ ವ್ಯವಹಾರವನ್ನು ನಡೆಸ್ಕೊಂಡು ಹೋಗತಕ್ಕಂಥದ್ದು ಅಂತ ಹೇಳಿ. ಮಿಥುನ ರಾಶಿ. ಮಿಥುನ ರಾಶಿಯವರಿಗೆ ಈ ದಿನ ತಮ್ಮ ಮನಸ್ಸಿನ ಇಷ್ಟಾರ್ಥವನ್ನ ಈಡೇರಿಸಿಕೊಡುವ ದಿನ ಅಂತ. ಅಂದ್ರೆ ತುಂಬಾ ದಿನದಿಂದ ಅನ್ಕೊಂಡಿರ್ತೀರ, ಈ ವಿಚಾರದಲ್ಲಿ ನನ್ಗೊಂದು ಸ್ವಲ್ಪ ಏನಾರ ಒಳ್ಳೇದಾದ್ರೆ ನನಗೆ ಮನಸ್ಸಿಗೆ ಪರವಾಗಿಲ್ಲ, ಒಂದ್ ಸ್ವಲ್ಪ ಅಭಿವೃದ್ಧಿಯ ಕಡೆ ಹೋಗ್ಬೋದು ಅಂತ ಮನಸ್ಸಿಗೆ ಅನ್ನಿಸ್ತಾ ಇರುತ್ತೆ. ಅಥವಾ ಈ ಕೆಲಸವನ್ನ ನಾನು ಮಾಡಿದ್ರೆ ನನ್ನ ಮುಂದಿನ ಶ್ರೇಯಸ್ಗೆ ಇದು ಅನುಕೂಲವಾಗತ್ತೆ ಅಂತ ನಿಮ್ಮ ಮನಸ್ಸಿಗೆ ಅನಿಸ್ತಾ ಇರುತ್ತೆ. ಆ ಮನಸ್ಸಿನ ಇಷ್ಟಾರ್ಥದ ಈಡೇರುವ ದಾರಿಯಲ್ಲಿ ಈ ದಿನ ಯಥೇಚ್ಛವಾಗಿ ಸಾಕ್ತೀರಾ ಅಂಥೇಳಿ. ಪ್ರಮುಖ ಯಾರು ಕ್ಯಾಬ್ ಆಟೋ ಓಡಿಸ್ತಕ್ಕಂಥ ಚಾಲಕರಿಗೆ ಈ ದಿನ ಕೊಂಚ ಮಟ್ಟಿಗೆ ಲಾಭದಾಯಕ ಕಮ್ಮಿ ಇರುತ್ತೆ. ಮಾಡತಕ್ಕಂಥ ಕೃಷಿ ಚಟುವಟಿಕೆಯಲ್ಲಿ ಲಾಭವನ್ನು ನೋಡತಕ್ಕಂಥದ್ದು. ಪ್ರೀತಿಯ ಇಷ್ಟ ಸ್ನೇಹಿತರ ಮಿಲದಿಂದ ಮನಸ್ಸಿಗೆ ಕೊಂಚ ಮಟ್ಟಿಗೆ ನೆಮ್ಮದಿ ಆಗ್ತಾ ಬರುತ್ತೆ ಅಂತ ಹೇಳಿ. ಕಟಕ ರಾಶಿ.
ಕಟಕ ರಾಶಿಯವರಿಗೆ ಈ ದಿನ ಪ್ರಮುಖವಾಗಿ ನೀವು ಮಾಡತಕ್ಕಂಥ ಎಲ್ಲ ಕೆಲಸಗಳು ತುಂಬ ನಿಧಾನವಾಗಿ ಸಾಗ್ತಾ ಇರುತ್ತೆ ಅಂತ. ಅಂದರೆ ಅಂದ್ಕೊಂಡಿರ್ತಕ್ಕಂಥ ಸಮಯದಲ್ಲಿ ಅಂದ್ಕೊಂಡಿರ್ತಕ್ಕಂಥ ಕೆಲಸಗಳಾಗೋದಿಲ್ಲ ಅಂತ. ನೀವು ಅನ್ಕೊಂಡಿರ್ತಾರ ಈ ದಿನ ಈ ಸಮಯದಲ್ಲಿ ನನ್ನ ಕೆಲಸ ಆಗತ್ತೆ ಅಂತ, ಬಟ್ ಆ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ನಿಧಾನವಾಗಿ ಹೋಗ್ತಾ ಇರುತ್ತೆ. ಆರೋಗ್ಯದಲ್ಲಿ ಕೊಂಚ ಮಟ್ಟಿಗೆ ಬಿಂಬಳವಾಗುತ್ತೆ ಅಂತ. ಆರೋಗ್ಯದಲ್ಲಿ ಸ್ವಲ್ಪ ಮಟ್ಟಿಗೆ ಏರ್ಪೇರಾಗ್ಬೋದು. ಯಾವುದೋ ವಿಚಾರಕ್ಕೆ ಯಥೇಚ್ಛವಾಗಿ ಯೋಚನೆ ಮಾಡಿ ಈ ದಿನ ಏನು ಕೆಲಸವನ್ನ ಮಾಡಬೇಕು ಅಂದ್ಕೊಳ್ತೀರೋ ಅದ್ರ ಮೇಲೆ ಕಾನ್ಸಂಟ್ರೇಷನ್ ಕಮ್ಮಿ ಆಗ್ತಾ ಬರಬಹುದು ಅಂತೇಳಿ. ಅದೇ ರೀತಿ ಮಾತಾಡ್ಬೇಕಾದ್ರೆ ಜಾಗೃತವಾಗಿರಿ. ನಿಮ್ಮ ಮಾತುಗಳಿಂದಲೇ ನಿಮಗೆ ಶತ್ರುಗಳು ಜಾಸ್ತಿ ಆಗ್ತಾ ಹೋಗ್ಬೋದು ಈ ದಿನ ಅಂಥೇಳಿ. ಮಾಡತಕ್ಕಂಥ ವ್ಯಾಪಾರದಲ್ಲಿ ಕೊಂಚ ಮಟ್ಟಿನ ಲಾಭವನ್ನು ನೋಡತಕ್ಕಂಥದ್ದು ಅಂತ. ಸಿಂಹರಾಶಿ. ಸಿಂಹರಾಶಿಯವರಿಗೆ ಆಲ್ರೆಡಿ ಆರೋಗ್ಯದ ಸಮಸ್ಯೆಗಳಿದ್ದರೆ ಅದು ಉಲ್ಬಣವಾಗಬಹುದು, ಎಚ್ಚರದಿಂದಿರತಕ್ಕಂಥದ್ದು ಅಂತ. ಅಂದರೆ ನೀವು ಮೊದಲೇ ಆರೋಗ್ಯದ ಸಮಸ್ಯೆಗಳನ್ನು ಎದುರಿಸ್ತಾ ಇದ್ದರೆ, ಆರೋಗ್ಯ ಸಮಸ್ಯೆಗಳಲ್ಲಿ ಸಿಗಾಕೊಂಡ್ಬಿಟ್ಟಿದ್ರೆ ಆ ಸಮಸ್ಯೆ ಈ ದಿನ ಜಾಸ್ತಿ ಆಗುತ್ತೆ. ಕೊಂಚ ಮಟ್ಟಿಗೆ ಜಾಗೃತವಾಗಿರಿ. ಮನಸ್ಸಿಗೆ ಅತಿಯಾದ ಒಂದು ಚಿಂತೆ ಕಾಡ್ತಾ ಹೋಗುತ್ತೆ ಅಂತ. ಅಂದರೆ ಯಾವುದೋ ವಿಚಾರದಲ್ಲಿ ಸ್ಟ್ರಕ್ ಆಗಿಬಿಟ್ಟಿರ್ತೀರ, ಆ ಕೆಲಸ ಅಥವಾ ವಿಚಾರ ಏನು ಅನ್ಸ್ಕೊಂಡ್ಬಿಟ್ಟಿರುತ್ತೆ ಅಂದರೆ ಬೇರೆ ಇನ್ಯಾವ ಕೆಲಸವನ್ನ ಅಥವಾ ವಿಚಾರವನ್ನ ನಿಮಗೆ ಯೋಚನೆ ಮಾಡೋದಕ್ಕೆ ಮುಂದೂಡೋಕೆ ಬಿಡೋದೇ ಇಲ್ಲ. ಅದಿಲ್ಲೇ ನಿಂತ್ಕೊಂಡ್ಬಿಟ್ಟಿದೆಯಲ್ಲ, ನಾ ಆ ಕಷ್ಟದಲ್ಲಿ ಸಿಗಾಕೊಂಡ್ಬಿಟ್ಟಿದ್ದೀರಾ ಅಂತೇಳಿ ಇಡೀ ದಿನಗಳು ಆ ವಿಚಾರದ ಬಗ್ಗೆ ಯೋಚನೆ ಮಾಡ್ಕೊಂಡು ಹೋಗ್ತಿರ್ತೀರಾ. ಕೌಟುಂಬಿಕದ ಕಲಹಗಳಲ್ಲಿ ನೀವು ಭಾಗವಹಿಸ್ಬೇಕಾಗ್ಬೋದು ಅಂತ. ಅಂದರೆ ನೀವು ಆಡತಕ್ಕಂಥ ಮಾತುಗಳಿಂದನೇ ಕೌಟುಂಬಿಕದಲ್ಲಿ ಒಂದಷ್ಟು ಜಗಳಗಳಾಗ್ತಾ ಇರುತ್ತೆ. ಜಾಗೃತವಾಗಿ ಮಾತಾಡಿ. ದೂರದ ಪ್ರಯಾಣವನ್ನ ಮಾಡಬೇಕು ಅಂತಿದ್ರೆ ಸ್ವಲ್ಪ ಮಟ್ಟಿಗೆ ಜಾಗ್ರತೆಯಿಂದ ಮುಂದುವರೆದರೆ ತುಂಬ ಉತ್ತಮ ಅಂತ ಹೇಳಿ. ಕನ್ಯಾ ರಾಶಿ. ಕನ್ಯಾ ರಾಶಿಯವರಿಗೆ ಮಾಡತಕ್ಕಂಥ ಕೆಲಸದಲ್ಲಿ ಸ್ವಲ್ಪ ಮಟ್ಟಿಗೆ ಅಭಿವೃದ್ಧಿಯನ್ನ ಇವತ್ತು ನೋಡಬಹುದು. ಮಾಡತಕ್ಕಂಥ ವ್ಯಾಪಾರದಲ್ಲೂ ಕೂಡ ಲಾಭವನ್ನ ಅನುಭವಿಸತಕ್ಕಂಥದ್ದು. ದೂರದ ಮಿತ್ರರ ಸಮ್ಮಿಲನದಿಂದ ಮನಸ್ಸಿಗೆ ಏನೋ ವಿಧವಾದ ಸಂತೋಷ ಉಂಟಾಗತ್ತೆ, ಮನಸ್ಸಿಗೆ ಸಂತೋಷವಾಗತ್ತೆ ಅಂತ. ಮೂಳೆಯ ವಿಚಾರಕ್ಕೆ ಸ್ವಲ್ಪ ಈ ದಿನ ಪೆಟ್ಟಾಗ್ಬೋದು, ಜಾಗ್ರತೆಯಿಂದ ಓಡಾಡತಕ್ಕಂಥದ್ದು ಅಂತ. ತುಲಾರಾಶಿ. ತುಲಾರಾಶಿಯವರಿಗೆ ಈ ದಿನ ಒತ್ತಡದ ದಿನವಾಗಿರುತ್ತೆ ಅಂತ. ಅಂದರೆ ಬೆಳಗ್ಗೆಯಿಂದ ರಾತ್ರಿಯವರು ಕೂಡ ಕೆಲಸ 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 ಎಂಬ ಒತ್ತಡದಲ್ಲೇ ಇಡೀ ಸಂಪೂರ್ಣ ದಿನವನ್ನು ಕಳ್ಕೊಂಡ್ಬಿಡ್ತೀರಾ. ಕೃಷಿಕರಿಗೆ ಈ ದಿನ ಸ್ವಲ್ಪ ಮಟ್ಟಿಗೆ ನಷ್ಟದ ದಿನವಾಗಿರುತ್ತೆ ಅಂತ. ಯಾರು ಹೂವು, ಹಣ್ಣು ಅಥವಾ ಜ್ಯೂಸ್ ಬಿಸ್ನೆಸ್ಸನ್ನು ಮಾಡ್ತಾ ಇದ್ದೀರೋ ಅಥವಾ ವ್ಯಾಪಾರವನ್ನು ಮಾಡ್ತಿದ್ದೀರೋ ಅವರು ಈ ದಿನ ಕೊಂಚ ಮಟ್ಟಿಗೆ ಲಾಭವನ್ನು ನೋಡತಕ್ಕಂಥದ್ದು. ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಕೊಂಚ ಮಟ್ಟಿಗೆ ಕುಟುಂಬದಲ್ಲಿ ಮನಸ್ತಾಪಗಳಾಗತ್ತೆ, ಜಾಗ್ರತೆಯಿಂದ ವ್ಯವಹರಿಸತಕ್ಕಂಥದ್ದು. ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಯವರಿಗೆ ಮಾಡತಕ್ಕಂಥ ಕೆಲಸದಲ್ಲಿ ಯಥೇಚ್ಛವಾಗಿ ಲಾಭವನ್ನ, ಮನಸ್ಸಿಗೆ ಸಂತೋಷಕರವಾದ ದಿನವನ್ನ ಈ ದಿನ ಮಾಡ್ಕೊಳ್ತಾರೆ ಅಂತಂದ್ರೆ ನೀವು ಯಾವ ವ್ಯಾಪಾರವನ್ನ ಮಾಡ್ತಿರ್ತೀರೋ ಅದರಲ್ಲಿ ದ್ವಿಗುಣವಾದ ಲಾಭವನ್ನ ಪಡೆದುಕೊಂಡು ಮನಸ್ಸಿಗೆ ಏನೋ ವಿಧವಾದ ಸಂತೋಷವಾಗತ್ತೆ. ಪರವಾಗಿಲ್ಲಪ್ಪ, ಇವತ್ತು ಬಂದಿರತಕ್ಕಂಥ ಲಾಭದಿಂದ ಜೀವನವನ್ನ ಅಭಿವೃದ್ಧಿ ಅಥವಾ ಕಟ್ಕೊಳ್ಳೋಕೆ ಒಂದು ಸ್ವಲ್ಪ ನನ್ಗೆ ಅನುಕೂಲವಾಗತ್ತೆ, ಸ್ವಲ್ಪ ಸಮಾಧಾನವಾಗತ್ತೆ. ಪ್ರಮುಖವಾಗಿ ಕ್ರೀಡಾ ಕ್ಷೇತ್ರದಲ್ಲಿ ಯಾರು ಅಭ್ಯಾಸವನ್ನು ಮಾಡ್ತಿದ್ರೋ ಅವರಿಗೆ ಉತ್ತಮವಾದ ದಿನ ಅಂತಂದ್ರೆ ಒಂದಷ್ಟು ಜನ ನಿಮ್ಮನ್ನ ಗುರುತಿಸ್ತಾರೆ, ಒಳ್ಳೆ ಕ್ರೀಡಾಪಟು ಇವನನ್ನ ಒಳ್ಳೆ ಭವಿಷ್ಯವಿದೆ ಅಂತ ಹೇಳಿ ನಿಮ್ಮನ್ನ ಪ್ರೋತ್ಸಾಹಿಸ್ತಾರೆ ಅಂತ ಹೇಳಿ. ಯಾರು ರಾಜಕೀಯ ಕ್ಷೇತ್ರದಲ್ಲಿದ್ದಿರೋ ಅವರು ಕೊಂಚ ಮಟ್ಟಿಗೆ ಜಾಗ್ರತೆಯಿಂದಿರತಕ್ಕಂಥದ್ದು, ಗೊತ್ತೋ ಗೊತ್ತಿಲ್ಲದೋ ಇನ್ಯಾರೋ ಒತ್ತಡದಿಂದ ಒಂದಷ್ಟು ಕೆಲಸಗಳನ್ನ ಮಾಡುವ ಪರಿಸ್ಥಿತಿ ಬಂದು ನಿಮಗೆ ನೀವೇ ಕಪ್ಪು ಚುಕ್ಕಿಯನ್ನ ಈ ದಿನ ತಂದುಕೊಡ್ಬಿಡ್ಬೋದು ಅಂತ ಹೇಳಿ. ಧನಸ್ಸು ರಾಶಿ. ಧನಸ್ಸು ರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ಎಲ್ಲ ಕೆಲಸಗಳಲ್ಲೂ ಕೊಂಚ ಮಟ್ಟಿಗೆ ವಿಳಂಬವಿರುತ್ತೆ. ಅಂದುಕೊಂಡಿರ್ತಕ್ಕಂಥ ಕೆಲಸ ಅಂದುಕೊಂಡಿರ್ತಕ್ಕಂಥ ಸಮಯದಲ್ಲಿ ಆಗೋದಿಲ್ಲ ಅಂತ ಈ ಅನ್ಕೊಂಡಿರ್ತೀರ. ಈ ದಿನ ಇಂಥ ಕೆಲಸವನ್ನ ಇಂಥ ಸಮಯದಲ್ಲಿ ಮುಗಿಸ್ಕೊಂಡ್ರೆ ಒಳ್ಳೆ ಕೀರ್ತಿಯನ್ನ ಲಾಭವನ್ನು ನೋಡತಕ್ಕಂಥದ್ದು ಅಂತ ಮನಸ್ಸಿಗೆ ಅನಿಸ್ತಿರುತ್ತೆ. ಆದರೆ ಈ ದಿನ ಅಂದುಕೊಡ್ತಕ್ಕಂಥ ಕೆಲಸ ಆಗಿರ್ಬೋದು, ಅಂದುಕೊಡ್ತಕ್ಕಂಥ ಯಶಸ್ಸು ಸಿಗದೆ ಕೊಂಚ ಮಟ್ಟಿಗೆ ವಿಳಂಬವಾಗತ್ತೆ ಅಂತ ಹೇಳಿ. ಅದೇ ರೀತಿ ಇಷ್ಟ ಮಿತ್ರರ ಸ್ನೇಹಿತರ ಸಮ್ಮಿಲನದಿಂದ ಮನಸ್ಸಿಗೆ ಸಂತೋಷವಾಗತ್ತೆ. ಉತ್ತಮ ಭೂರಿ ಭೋಜನವನ್ನ ಮಾಡೋ ಮುಖಾಂತರ ಮನಸ್ಸಿಗೆ ಇರತಕ್ಕಂಥ ಗೊಂದಲಗಳು ಸ್ವಲ್ಪ ದೂರವಾಗತ್ತೆ ಅಂತ. ಯಾರೊಂದಿಗಾದರೂ ಈ ದಿನ ಹಣಕಾಸಿನ ವ್ಯವಹಾರವನ್ನ ಮಾಡಬೇಕಾದ್ರೆ ಕೊಂಚ ಮಟ್ಟಿಗೆ ಜಾಗ್ರತೆಯಿಂದ ಇರತಕ್ಕಂಥದ್ದು, ಇಲ್ಲದಿದ್ದರೆ ಹಣವನ್ನು ಕಳೆದುಕೊಳ್ತೀರಾ ಅಂತ. ಧನುಸ್ಸು ರಾಶಿಯವರು ಈ ದಿನ ವ್ಯಾಪಾರವನ್ನ ಏನಾದ್ರು ಪ್ರಾರಂಭಿಸಬೇಕು ಅಂತಿದ್ರೆ ಅಥವಾ ನೂತನ ವ್ಯವಹಾರಗಳನ್ನ ಅಥವಾ ನೂತನ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಅನ್ನ ಈ ದಿನ ಧನಸ್ಸು ರಾಶಿಯವರು ಮಾಡಬೇಕು ಅಂತಿದ್ರೆ ಖಂಡಿತವಾಗಿಯೂ ಮಾಡೋದು ಬೇಡ ಅಂತ. ಇಲ್ಲದಿದ್ದರೆ ಇಡೀ ಅಷ್ಟೂ ಕೆಲಸಗಳು ಅಡೆತಡೆಗಳಾಗಿರ್ಬೋದು, ವಿಳಂಬ ಆಗಿರ್ಬೋದು, ನಷ್ಟದಿಂದ ಕೂಡಿರುತ್ತೆ ಅಂತೇಳಿ. ಹಾಗಾಗಿ ಈ ದಿನ ಅಥವಾ ಒಂದು 2-3 ದಿನ ಮುಂದೂಡಿದ್ರೆ ತುಂಬ ಸೂಕ್ತ ಅಂತ ಹೇಳಿ. ಮಕರ ರಾಶಿ. ಮಕರ ರಾಶಿಯವರಿಗೆ ಈ ದಿನ ಮಾಡತಕ್ಕಂಥ ಕೆಲಸದಲ್ಲಿ ಅಭಿವೃದ್ಧಿ ಉಂಟಾಗಿದ್ರು ಕೂಡ ಮನೆಯಲ್ಲಿ ಮನಸ್ತಾಪ ಯಥೇಚ್ಛವಾಗಿ ಆಗಿರುತ್ತೆ ಅಂತ. ಹೆಂಗ್ ಅನ್ಸ್ಬಿಟ್ಟಿರುತ್ತೆ ಅಂದ್ರೆ ಮಕರ ರಾಶಿಯವರಿಗೆ ಈಚೆಗೆ ಕಷ್ಟಪಟ್ಟು ಅಷ್ಟೆಲ್ಲ ಒಳ್ಳೆ ಸಂಪಾದನೆಯನ್ನ ಮಾಡ್ಕೊಂಡು ಬಂದ್ರು, ಒಳ್ಳೆ ಕೀರ್ತಿಯನ್ನು ಮಾಡ್ಕೊಂಡು ಬಂದ್ರು, ಮನೆಗೆ ಬಂದ್ರೆ ನೆಮ್ಮದಿ ಇರುತ್ತಿಲ್ವಲ್ಲ ಅಂತ ಮನಸ್ಸನ್ನು ಸದಾ ಕಾಲ ನಿಮಗೆ ಕೊರಿತಾ ಇರುತ್ತೆ ಅಂತ. ಅದು ಈ ದಿನ ಯಥೇಚ್ಛವಾಗತ್ತೆ ಅಂತ. ಹೊರಗಡೆ ಹೋದ್ರು ಕಷ್ಟಪಟ್ಟು ದುಡ್ಕೊಂಬಂದ್ರು ಕೂಡ ಮನೆಯಲ್ಲಿ ಸಣ್ಣ ಪುಟ್ಟ ಮನಸ್ತಾಪಗಳಾಗಿರ್ಬೋದು ಅಥವಾ ಒಂದಷ್ಟು ಗೊಂದಲದಿಂದ ಕೂಡಿರುತ್ತೆ ಅಂತ. ಜನಗಳ ವಿರೋಧ ಈ ದಿನ ಯಥೇಚ್ಛವಾಗಿರುತ್ತೆ, ಹಿತಶತ್ರುಗಳ ಕಾಟವೂ ಕೂಡ ಇರುತ್ತೆ. ಆದರೆ ಇನ್ಯಾರೋ ನಿಮ್ಮ ಇಷ್ಟ ಮಿತ್ರರ ಸಮ್ಮಿಲನದಿಂದ ಮನಸ್ಸಿಗೆ ಕೊಂಚ ಮಟ್ಟಿಗೆ ನೆಮ್ಮದಿ ಕೂಡ ಅನಿಸುತ್ತೆ. ಆದಷ್ಟು ಯಾವ ವ್ಯಕ್ತಿಯೊಂದಿಗೆ ನೀವು ಸೇರಬೇಕು ಅಂತ ಅಂದ್ಕೊಂಡಿದ್ರೆ ಸ್ವಲ್ಪ ಜಾಗೃತವಾಗಿ ವ್ಯವಹರಿಸತಕ್ಕಂಥದ್ದು, ಇಲ್ಲದಿದ್ದರೆ ಸಮಸ್ಯೆಯನ್ನು ನಿಮ್ಮ ಕೈಯಾರ ನೀವೇ ತಂದ್ಕೊಂಡ್ಬಿಡ್ತೀರಾ ಅಂತ ಹೇಳಿ ಮಕರ ರಾಶಿಯವರು. ಕುಂಭರಾಶಿ. ಕುಂಭರಾಶಿಯವರಿಗೆ ಗೊತ್ತೋ ಗೊತ್ತಿಲ್ಲದೋ ಪ್ರತಿನಿತ್ಯವೂ ಒಂದೊಂದು ಅಗ್ನಿ ಪರೀಕ್ಷೆಗಳು ಹೋಗ್ತಾನೆ ಇರುತ್ತೆ. ತುಂಬ ಜನ ಅನ್ಕೊಂಡಿರ್ತೀರ, ಈ ಶನೇಶ್ವರ ಸಾಡೆ ಸಾತಿ ಇನ್ನು 2.5 ವರ್ಷಗಳಿರುತ್ತೆ, ಗೊತ್ತೋ ಗೊತ್ತಿಲ್ಲ 5 ವರ್ಷ ಕಷ್ಟಗಳನ್ನ ನೋವುಗಳನ್ನ ತುಂಬ ಅನುಭವಿಸ್ತಾ ಬರ್ತಾ ಇದ್ದೀನಿ, ಇನ್ಯಾವಾಗಪ್ಪ ನನ್ನ ಕಷ್ಟ ಪರಿಹಾರವಾಗತ್ತೆ, ಈ ದಿನನಾದ್ರೂ ನನಗೆ ಶುಭ ದಿನವಾಗತ್ತಾ ಅಂತ ಪ್ರತಿನಿತ್ಯವೂ ಕೂಡ ಕುಂಭರಾಶಿಯವರು ಅನ್ಕೊಳ್ತಾ ಇರ್ತೀರ. ಕುಂಭರಾಶಿಯವ್ರಿಗೆ ಈ ದಿನ ಕೊಂಚ ಮಟ್ಟಿಗೆ ಒಂದಷ್ಟು ಬಿಡುಗಡೆಯ ದಿನ ಅಂತ, ಅಂದ್ರೆ ಅಭಿವೃದ್ಧಿಯ ದಿನ ಅಂತ. ನೀವು ಮಾಡತಕ್ಕಂಥ ವ್ಯಾಪಾರ, ವ್ಯವಹಾರ, ಉದ್ಯೋಗದಲ್ಲಿ ಯಥೇಚ್ಛವಾಗಿ ಲಾಭವನ್ನು ನೋಡತಕ್ಕಂಥದ್ದು. ಮತ್ತೆ ನಿಮ್ಮ ಮನಸ್ಸಲ್ಲಿ ಒಂದು ಕೆಲಸವನ್ನು ಅನ್ಕೊಂಡಿರ್ತೀರ, ಆ ಕೆಲಸ ಗೊತ್ತೋ ಗೊತ್ತಿಲ್ಲದೋ 6 ತಿಂಗಳಿಂದ 8 ತಿಂಗಳವರೆಗೂ ಹಾಗೆ ನಿಂತ್ಕೊಂಡ್ಬಿಟ್ಟಿರುತ್ತೆ. ಆ ಕೆಲಸ ನೀವು ಎಷ್ಟೇ ಪ್ರಯತ್ನ ಕೊಟ್ಟು ಒಂದೆಜ್ಜೆ ಕೂಡ ಮುಂದೆ ಹೋಗ್ತಿರೋದಿಲ್ಲ. ಇನ್ಯಾರೋ ಅಡೆತಡೆಗಳನ್ನು ತಂದು ಕೊಡ್ತಾರೆ, ಅಥವಾ ನಿಮಗೆ ಇಂಟ್ರೆಸ್ಟ್ ಬರ್ತಾ ಬರ್ತಾ ಕಮ್ಮಿ ಆಗ್ತಿರುತ್ತೆ. ಆ ಎಲ್ಲ ಸಮಸ್ಯೆಗಳಿಗೂ ಈ ದಿನ ಫುಲ್ ಸ್ಟಾಪ್ ಬರುತ್ತೆ. ನೀವು ಏನನ್ನು ಅನ್ಕೊಂಡಿರ್ತೀರ ಆ ಕೆಲಸದಲ್ಲಿ ಮುಂದಿನ ಒಂದು ದೊಡ್ಡ ಹೆಜ್ಜೆಯನ್ನು ಇಡ್ತೀರಾ, ಮನಸ್ಸಿಗೆ ತೃಪ್ತಿಕರವಾಗಿರುತ್ತೆ ಅಂತ ಹೇಳಿ ಜಾಗೃತವಾಗಿರಿ. ನಿಮ್ಮ ಸ್ನೇಹಿತರೊಂದಿಗೆ ನಿಮಗೆ ವಿರೋಧ ಜಾಸ್ತಿ ಆಗ್ಬೋದು ಈ ದಿನ. ಹಾಗಾಗಿ ನಿಮ್ಮ ಸ್ನೇಹಿತರೊಂದಿಗೆ ನೀವು ವ್ಯವಹರಿಸ್ಬೇಕಾದ್ರೆ ಜಾಗ್ರತೆಯಿಂದ ವ್ಯವಹರಿಸತಕ್ಕಂಥದ್ದು. ಮೀನರಾಶಿ. ಮೀನರಾಶಿಯವರಿಗೆ ಈ ದಿನ ಗೊತ್ತೋ ಗೊತ್ತಿಲ್ದನೋ ಅಧಿಕವಾದ ಖರ್ಚು ಅಂತ. ಅಂದರೆ 2 ರೂಪಾಯಿಯಷ್ಟು ಸಂಪಾದನೆಯನ್ನು ಮಾಡಿದರೆ ಈ ದಿನ ಮೀನರಾಶಿಯವರು 5 ರೂಪಾಯಿಯಷ್ಟು ಖರ್ಚನ್ನು ಮಾಡ್ಕೊಂಡಿರ್ತೀರಾ ಅಂತ. ಹಾಗಾಗಿ ಕೊಂಚ ಬಾರಿ ಖರ್ಚನ್ನು ಮಾಡ್ಬೇಕಾದ್ರೆ ಜಾಗ್ರತೆಯಿಂದ ಖರ್ಚು ಮಾಡತಕ್ಕಂಥದ್ದು. ಇಲ್ಲದಿದ್ದರೆ ನೀವು ಆಲ್ರೆಡಿ ತುಂಬ ಜನಕ್ಕೆ ಅನಿಸ್ತಿರುತ್ತೆ, ಒಂದು ಮೀನರಾಶಿ ಸಾಲದ ಸುಳಿಯಲ್ಲಿ ಆಲ್ರೆಡಿ ಸಿಗಾಕೊಂಡ್ಬಿಟ್ಟಿದ್ದೀನಿ, ಎಷ್ಟೇ ಕಷ್ಟಪಟ್ಟರು ಕೂಡ ಸಾಲವನ್ನು ತೀರಿಸ್ಕೊಂಡು ಈಗ ಒಂದು ಹೆಜ್ಜೆ ಒಂದು ಹೆಜ್ಜೆ ಮುಂದೆ ಹೋಗ್ತಾ ಇದ್ದೀನಿ, ಮತ್ತೆ ಅಧಿಕ ಖರ್ಚಾದರೆ ನಾನು ಸಾಲ ತೀರಿಸೋದು ಯಾವಾಗ, ಜೀವನದಲ್ಲಿ ಸಾಲದಿಂದ ಮುಕ್ತಿಯನ್ನು ನಾನು ಕಳಿಸ್ಕೊಳ್ಳೋದು ಯಾವಾಗ ಅಂತ ಮೀನರಾಶಿಯವರು ಪ್ರತಿಯೊಬ್ಬರು ಕೂಡ ಯೋಚನೆ ಮಾಡ್ತಾ ಇರ್ತೀರಾ. ಭಯಪಡೋ ಅವಶ್ಯಕತೆ ಇಲ್ಲ. ಈ ವರ್ಷಗಳು ಮುಗಿಯುವವರೆಗೂ ಕೂಡ ಒಂದಷ್ಟು ವಿಚಾರದಲ್ಲಿ ಲಾಭದಾಯಕ, ಅಂದರೆ ಸಾಲವನ್ನು ತೀರಿಸ್ಕೊಳ್ತಾ ಇರ್ತೀರಾ. ಆದರೆ ನಿಮ್ಮ ಉಳಿತಾಯವನ್ನು ನೀವು ಯಾವ ರೀತಿ ಮಾಡ್ಕೊಳ್ತೀರಾ ಆ ರೀತಿ ಈ ಸಾಲದ ಸುಳಿಯಿಂದ ಹೊರಗಡೆ ಬರ್ತೀರಾ ಅಂತ. ಗೊತ್ತೋ ಗೊತ್ತಿಲ್ಲದೋ ಈ ದಿನ ಅಧಿಕವಾದ ಖರ್ಚಾಗತ್ತೆ. ಖರ್ಚು ಎಷ್ಟು ಕಮ್ಮಿ ಮಾಡ್ಬೋದು ಅಷ್ಟು ಕಮ್ಮಿ ಮಾಡಿ ಇದು ಮಾಡಿ. ಒಂದೊಂದ್ಸಲಿ ಅತಿಯಾದ ಮಾತುಗಳಿಂದನೇ ಮೀನರಾಶಿಯವರು ಸಮಸ್ಯೆಗೆ ಸಿಕ್ಕಾಕೊಳ್ತಕ್ಕಂಥದ್ದು ಅಂತ. ಅಂದರೆ ಗೊತ್ತೋ ಗೊತ್ತಿಲ್ಲದೋ ಯಾರೋ ಒಬ್ಬ ಸ್ನೇಹಿತ ಕಷ್ಟದಲ್ಲಿರ್ತಾನೆ ಅಂತ ಅನ್ಕೊಳ್ಳಿ, ಅಥವಾ ಇನ್ಯಾರೋ ನಿಮಗೆ ತುಂಬ ಆತ್ಮೀಯರು ಯಾವುದೋ ಒಂದು ಸಮಸ್ಯೆಯಲ್ಲಿರ್ತಾರೆ, ಅವ್ರಿಗೆ ನೀವು ಪ್ರಾಮಿಸ್ ಮಾಡಿಬಿಡ್ತೀರಾ, ಇಲ್ಲ ಪರವಾಗಿಲ್ಲ ಅದನ್ನು ನಿಭಾಯಿಸಿ ಆ ಕಷ್ಟದಿಂದ ನಿನಗೆ ಹೊರಗಡೆ ತರ್ತೀನಿ ಅಂತ ಹೇಳಿ. ಆದರೆ ಆ ಕಷ್ಟಕ್ಕೆ ನೀವು ಹೋಗಿ ಸಿಕ್ಕಾಕೊಂಡ್ಬಿಡ್ತೀರಾ ಈ ದಿನ ಅಂತ ಹೇಳಿ. ಹಾಗಾಗಿ ಇನ್ನೊಬ್ಬರಿಗೆ ಸಹಾಯ ಮಾಡೋಕ್ಕಿಂತ ಮುಂಚೆ ನಿಮ್ಮ ಶಕ್ತಿಯನ್ನು ನೀವು ಒಂದ್ಸಲಿ ನೋಡಿ ತದನಂತರ ಸಹಾಯ ಮಾಡತಕ್ಕಂಥದ್ದು ಅಂತ. ಯಾರಿಗೋ ಸಹಾಯ ಮಾಡೋಕ್ಕೋಗಿ ನೀವು ಸಮಸ್ಯೆಯಲ್ಲಿ ಸಿಗಾಕೊಳ್ಬೇಡಿ ಅಂತ. ಮನೆಯಲ್ಲಿ ಕೊಂಚ ಮಟ್ಟಿಗೆ ಕಿರಿಕಿರಿಯ ವಾತಾವರಣ ಇರುತ್ತೆ ಅಂತ. ಅಂದರೆ ನಿಮ್ಮ ಆಡತಕ್ಕಂಥ ಮಾತುಗಳಿಂದಲೇ ಮನೆಯಲ್ಲಿ ಕಿರಿಕಿರಿ ಆಗತಕ್ಕಂಥದ್ದು ಅಂತ. ಮೀನರಾಶಿಯವರು ಈ ದಿನ ಮನೆಯಲ್ಲಿ ಸ್ವಲ್ಪ ಮಾತಾಡ್ಬೇಕಾದ್ರೆ ಜಾಗ್ರತೆಯಿಂದ ಮಿತಿಯಿಂದ ಮಾತಾಡತಕ್ಕಂಥದ್ದು, ಇಲ್ಲದಿದ್ದರೆ ಸಂಬಂಧಗಳಲ್ಲಿ ಬಿರುಕುಂಟಾಗಬಹುದು ಅಂತ ಹೇಳಿ. ಈ ದಿನ ಅಮಾವಾಸ್ಯೆ. ತುಂಬ ಜನಕ್ಕೆ ಒಂದು ಭಯ ಇರುತ್ತೆ. ತುಂಬ ಜನ ಬರ್ತಕ್ಕಂಥವ್ರದ್ದು ಒಂದು ತಲೆಯಲ್ಲಿ ಇರತಕ್ಕಂಥ ಪ್ರಶ್ನೆ, ಗುರುಗಳೇ ನನಗೆ ಯಾರು ಮಾಟ ಮಂತ್ರ ಮಾಡಿಸ್ಬಿಟ್ಟಿದಾರ, ತುಂಬ ಅಭಿವೃದ್ಧಿ ಆಗಿದ್ದೆ, ಈ ಅಮಾವಾಸ್ಯೆ ಬಂದರೆ ನನಗೆ ಮನೆಯಲ್ಲಿ ಏನೋ ಒಂಥರ ಅಶಾಂತಿ ಆಗುತ್ತೆ, ಜಗಳಗಳಾಗತ್ತೆ, ಆರೋಗ್ಯ ಸಮಸ್ಯೆಗಳಾಗತ್ತೆ. ಅಮಾವಾಸ್ಯೆ ಹಿಂದೆ ಮುಂದೆ ಮನೇಲಿ ಸ್ವಲ್ಪ ಕೋಲಾಹಲ ತುಂಬ ಜಾಸ್ತಿ ಆಗತ್ತೆ, ಅಮಾವಾಸ್ಯೆ ಬಂದರೆ ಸಾಕು ಭಯ ಆಗತ್ತೆ ಅಂತ ತುಂಬ ಜನ ಹೇಳ್ತಾರೆ. ಇನ್ನೂ ತುಂಬ ಜನ ಹೇಳ್ತಾರೆ, ನನಗೆ ಬರ್ತಾ ಬರ್ತಾ ನಾನು ಎಷ್ಟು ಅಭಿವೃದ್ಧಿಯನ್ನು ಹೊಂದು ಹೋಗ್ತಾ ಇದ್ದೀನೋ ಅಷ್ಟು ನನಗೆ ಶತ್ರುಗಳು ಜಾಸ್ತಿ ಆಗ್ತಾ ಇದ್ದಾರೆ, ನನಗೆ ನಾನು ರಕ್ಷಣೆಯನ್ನು ಹೇಗೆ ಕೊಟ್ಕೊಳ್ಬೋದು, ಶತ್ರುಗಳನ್ನ ನಾಶಗಳನ್ನು ಮಾಡಿಕೊಂಡು ನನ್ನ ಪಾಡಿಗೆ ನಾನು ಯಾವ ರೀತಿ ಬದುಕ್ಬಿಟ್ರೆ ಸಾಕು ಅಂತ ತುಂಬ ಜನರ ಮನಸ್ಥಿತಿ ಇರುತ್ತೆ. ಅದಕ್ಕೆ ಯಾವ್ದಾದ್ರು ಪರಿಹಾರವನ್ನು ಕೊಡಿ ಅಂತೇಳಿ. ಇವತ್ತು ಅಮಾವಾಸ್ಯೆ ಇದೆ, ಯಾರು ಕಾಲಭೈರವನ ದೇವಸ್ಥಾನದ ಬಳಿಯೋ ಅಥವಾ ಆದಿಶಕ್ತಿ ಚಾಮುಂಡೇಶ್ವರಿಯೋ ದುರ್ಗಾ ಪರಮೇಶ್ವರಿಯೋ ಅಥವಾ ಶಕ್ತಿ ದೇವಸ್ಥಾನದಲ್ಲಿ ಹೋಗಿ ಕುಂಬಳಕಾಯಿನ ತೆಗೆದುಕೊಂಡು ಹೋಗಬೇಕು. ಆ ಕುಂಬಳಕಾಯಿನ ಅರ್ಧ ಭಾಗದಲ್ಲಿ ಸೀಳನ್ನು ಮಾಡಿ ಆ ಒಳಗಡೆ ಇರತಕ್ಕಂಥ ಎಲ್ಲವನ್ನು ತೆಗೆದು ಅದಕ್ಕೆ ಎಳ್ಳೆಣ್ಣೆಯನ್ನು ಹಾಕಿ ದೀಪವನ್ನು ಹಚ್ಚಿ ಮೊದಲು ಅಮ್ಮನವರಿಗೆ ಅಥವಾ ಆ ಕಾಲಭೈರವನಿಗೆ ಬೆಳಗಿ ದೀಪವನ್ನು ಇಟ್ಟು ಬರತಕ್ಕಂಥದ್ದು ಅಂತ. ಅಂದರೆ ಒಂದು ದೊಡ್ಡ ಕುಂಬಳಕಾಯಿ ತೆಗೆದುಕೊಂಡು ಹೋಗಿ ಬೂದು ಕುಂಬಳಕಾಯಿನ ಅದನ್ನು ಅರ್ಧ ಭಾಗ ಪೀಸ್ ಮಾಡಿ ಒಳಗಡೆ ಏನಿದೆ ಅಷ್ಟನ್ನು ತೆಗೀರಿ. ತೆಗೆದು ಒಂದು ಸೈಡಲ್ಲಿ ಹಾಕಿ ನೀಟಾಗಿ ಹರಳೆಣ್ಣೆಯನ್ನು ಅಥವಾ ದೀಪದೆಣ್ಣೆ, ಪ್ರಮುಖವಾಗಿ ಎಳ್ಳೆಣ್ಣೆಯನ್ನು ಬಳಸತಕ್ಕಂಥದ್ದು, ಅದನ್ನು ಹಾಕಿ ಉದ್ದದ ಬತ್ತಿಯನ್ನು ಹಾಕಿ ಅದಕ್ಕೆ ಅರಿಶಿನ ಕುಂಕುಮ ಎಲ್ಲವನ್ನು ಇಟ್ಟು ಒಂದು ದಳ ಹೂವನ್ನು ಇಟ್ಟು ಮೊದಲು ಭಗವಂತನಿಗೆ ಮಂಗಳಾರತಿಯ ಮುಖಾಂತರವಾಗಿ ಬೆಳಗತಕ್ಕಂಥದ್ದು. ಬೆಳಗಿನ ನಂತರ ಮನಸ್ಸಿನಲ್ಲಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮಗೆ ಏನು ಶತ್ರು ಭಯವಿದೆ, ಯಾರ ಯಂತ್ರ ಮಂತ್ರಗಳನ್ನು ಪ್ರಯೋಗ ಮಾಡಿದರೆ, ಆರೋಗ್ಯ ಸಮಸ್ಯೆಗಳಿದ್ದರೆ, ಅಥವಾ ಮನಸ್ಸಿಗೆ ನೆಮ್ಮದಿ ಇಲ್ಲ, ಯಥೇಚ್ಛವಾಗಿ ಯಾವ್ದಾರ ಸಮಸ್ಯೆಗಳು ನೀವೇನಾರು ಸಿಗಾಕೊಂಡಿದ್ರೆ ಆ ಎಲ್ಲ ಸಮಸ್ಯೆಗಳಿಂದ ನನ್ನ ಮುಕ್ತಾಯ ಅಂದರೆ ಮುಕ್ತಿಯನ್ನು ಕೊಡಿಸು, ಸದಾಕಾಲ ನೀನು ನನ್ನ ರಕ್ಷೆಯಾಗಿ ಭಗವಂತ ಕಾಪಾಡುವಂತ ಮನಸ್ಸಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಅಲ್ಲಿ ಅದನ್ನು ಭಗವಂತನ ಮುಂದೆಯೋ ಅಥವಾ ಪಾದಗಳ ಬಳಿ ಇಟ್ಟು ಭಗವಂತನಿಗೆ ನಮಸ್ಕಾರ ಮಾಡಿ ತದನಂತರ ಮನೆಗೆ ಬನ್ನಿ. ಖಂಡಿತವಾಗಿಯೂ ನಿಮಗೆ ಇರತಕ್ಕಂಥ ಅಷ್ಟು ಶತ್ರುಗಳಾಗಿರ್ಬೋದು, ಆರೋಗ್ಯದ ಸಮಸ್ಯೆ ಆಗಿರ್ಬೋದು, ಅಥವಾ ದೃಷ್ಟಿದೋಷಗಳಾಗಿರ್ಬೋದು, ಅಥವಾ ಯಾವುದೇ ಯಂತ್ರ ಮಂತ್ರದ ಬಾಧೆಗಳಾಗಿದ್ರೂ ಸಂಪೂರ್ಣ ನಿವಾರಣೆ ಆಗತ್ತೆ. ನಾಳೆಯ ಸಂಚಿಕೆಯಲ್ಲಿ ಸಿಗೋಣ. ಪ್ರತಿಯೊಬ್ಬರು ಕೂಡ Namma Kannada YouTube ಚಾನಲನ್ನು ಸಬ್ಸ್ಕ್ರೈಬ್ ಹಾಗೂ ಲೈಕ್ ಮಾಡುವ ಮುಖಾಂತರ ನಿಮಗೆ ಜ್ಯೋತಿಷ್ಯ, ದಿನನಿತ್ಯ ಯಾವ ದೇವರ ಆರಾಧನೆ ಮಾಡಿದರೆ ಅಥವಾ ಯಾವ ಸರಳ ಉಪಾಯದಿಂದ ಇರತಕ್ಕಂಥ ಕಷ್ಟಗಳಿಂದ ಬಗೆಹರಿಸಬಹುದೆಂದು ನಾನು ಪ್ರತಿನಿತ್ಯ ತಿಳಿಸಿಕೊಡುತ್ತೇನೆ. ಭಗವಂತನ ಅನುಗ್ರಹ ಸದಾಕಾಲ ಎಲ್ಲರ ಮೇಲಿರಲಿ. ಶುಭಮಸ್ತು.
Namma Kannada Facebook ಪೇಜ್ನ ಲೈಕ್ ಮಾಡಿ, YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. For more updates click on the bell icon. Namma Kannada digital media.